ಮಹಿಳೆಯರು ವಿವಿಧ ಬೇಡಿಕೆ ಈಡೇರಿಸಲು ಕೆವಿವಿಯು ಸಂಘಟನೆಯಿಂದ ತಹಶೀಲ್ದಾರ್ಗೆ ಮನವಿ. ಯಲಬುರ್ಗಾ ಪಟ್ಟಣದಲ್ಲಿ ಕರ್ನಾಟಕ ವ್ಯವಸಾಯ ವೃತ್ತಿಪರ ಯೂನಿಯನ್ ಸಂಘಟನೆ ಮತ್ತು ಕರ್ನಾಟಕ ಸರ್ವಿಸ್ ವರ್ಕರ್ ಯೂನಿಯನ್ ಕೆಎಸ್ಡಬ್ಲ್ಯೂಯು ಸಂಘಟನೆಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರ ವಿವಿಧ ಬೇಡಿಕೆ ಈಡೇರಿಸಲು ತಹಶೀಲ್ದಾರ್ ಬಸವರಾಜ ತೆನ್ನಳ್ಳಿಗೆ ಮನವಿ ಸಲ್ಲಿಸಿದರು. ನಂತರ ಶಶಿಕಲಾ ಸಿಂದೂಗಿ ಮಾತನಾಡಿ, ಗರ್ಭಸ್ಥೆ ಮಹಿಳೆಯರಿಗೆ ಸ್ಕ್ಯಾನಿಂಗ್, ಹೆಣ್ಣು ಮಗು ಭ್ರೂಣ ಹತ್ಯೆ ಮಾಡಿರುವ ಸ್ಕ್ಯಾನಿಂಗ್ ಕೇಂದ್ರಗಳ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು, ಕೌಟುಂಬಿಕ ದೌರ್ಜನ್ಯ ಪ್ರಕರಣಗಳು ಹೆಚ್ಚುತ್ತಿವೆ, ಇದಕ್ಕೆ ಮೂಲ ಕಾರಣ ಮದ್ಯಪಾನ, ಮದ್ಯಪಾನ ಮಾರಾಟ ಮಾಡುವರು ವಿರೋಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಹೆಣ್ಣು ಮಕ್ಕಳಿಗೆ ಸರ್ಕಾರ ಒಂದು ತರಗತಿಯಿಂದ ಉನ್ನತ ವಿದ್ಯಾಭ್ಯಾಸ ಸಂಪೂರ್ಣ ಉಚಿತ ಶಿಕ್ಷಣ ನೀಡಬೇಕು. ಕೆಲಸ ಸ್ಥಳದಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಲೈಂಗಿಕವಾಗಿ ಕಿರುಕುಳ ನೀಡುವರ ಮೇಲೆ ಮತ್ತು ವರದಕ್ಷಿಣೆ ಕಿರುಕುಳ ನೀಡಿರುವ ಮೇಲೆ ಕಠಿಣ ಕ್ರಮ ಆಗಬೇಕು. ಎಸ್ಸಿ ಸೇಂಟ್ ಮಹಿಳೆಯರಿಗೆ ಕೃಷಿ ಮಾಡಲು ಐದು ಎಕರೆ ಜಮೀನು ಮಂಜೂರಿಗೆ ಮಾಡಬೇಕು. ಐವತ್ತೈದು ವರ್ಷ ಪೂರೈಸಿದ ಪ್ರತಿ ಮಹಿಳೆಯರಿಗೆ ಐದು ಸಾವಿರ ರೂಪಾಯಿ ಪಿಂಚಣಿ ನೀಡಬೇಕು ಎಂದು ತಹಶೀಲ್ದಾರ್ ಬಸವರಾಜರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೆವಿವಿಯು ಸಂಘಟನೆ ಜಿಲ್ಲಾ ಸಂಚಾಲಕರಾದ ಯಲ್ಲಪ್ಪ ಮ್ಯಾಗಲಕೇರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಿಂಗರಾಜ ಬೇಣಕಲ್, ಶಶಿಕಲಾ ಸಿಂಧೂಗಿ, ಕೃಷ್ಣವೇಣಿ, ರೇಣುಕಾ ಇತರರು ಇದ್ದರು.
ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಸಿಗ್ತಾ ಇಲ್ಲ. ಎರಡು ನೂರ ನಲ್ವತ್ತು, ಎರಡು ನೂರ ಇಪ್ಪತ್ತು ಈ ಥರ ಕೊಟ್ಟರೆ ಹೆಂಗೆ ಸರ್? ಅದೆಲ್ಲ ಅವರಿಗೆ ಒದಗಬೇಕು. ಮತ್ತು ಮಾತೃವಂದನ ಅದು ಕೂಡ ಮಹಿಳೆಯರಿಗೆ ತಲುಪ್ತಾ ಇಲ್ಲ. ಈ ರೇಷನ್ ಕಾರ್ಡಿನ ಎಲ್ಲ ಪ್ರಾಬ್ಲಮ್ ಆಗಿದೆ. ಇದಕ್ಕೆಲ್ಲ ನೀವು ಸರ್ಕಾರಕ್ಕೊಂದು ಮನವಿ ಬರಿಬೇಕಂತಂದೇಳಿ ನಾವು ನಿಮ್ಮ ಹತ್ರ ಕೇಳ್ಕೊಳ್ತೀವಿ ಸರ್. ನಮ್ಮ ಇಷ್ಟು ಅನಿಸಿಕೆ ಇಟ್ಕೊಂಡು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನನ್ನ ದೇವದಾಸಿ ತಾಯಂದ್ರಿಗೂ ಮತ್ತು ರೇಣುಕಾ ಮತ್ತು ಕೃಷ್ಣವೇಣಿ ಮತ್ತು ನಿಂಗಣ್ಣವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಹಾಗೇನೆ
ದಯವಿಟ್ಟು ಇವರು ಒಂದು ಸ್ವಲ್ಪ ಹೇಳ್ತಾರೆ, ಯಾರು ಮಾಡ್ತಾರೆ.
ಈ ಮನವಿ ಪತ್ರವನ್ನು ಶ್ರೀಮತಿ ಕೃಷ್ಣವಿ ಅವರು ಓದಿ ತಿಳಿಸ್ಬೇಕಾಗಿ ಅವರಲ್ಲಿ ವಿನಂತಿ.
<laughs>